ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸತ್ಕಾರ ಫೌಂಡೇಶನ್ ರಾಮದುರ್ಗದ ವತಿಯಿಂದ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಂದು ಉಚಿತವಾಗಿ ಚಿಕ್ಕ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶಾಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದಾರೆ ಎಂದು ಈ ಕುರಿತು ಸತ್ಕಾರ ಫೌಂಡೇಶನ್ನ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು ಇಲ್ಲಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ರಾಮದುರ್ಗದ ಜನತೆ ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಮನವಿಯನ್ನು ಮಾಡಿದರು. ಸತ್ಕಾರ ಫೌಂಡೇಶನ್ ರಾಮದುರ್ಗ ಇವರ ವತಿಯಿಂದ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಂದು ಉಚಿತವಾಗಿ ಸ್ವರ್ಣಬಿಂದು ಪ್ರಾಶಾಣ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಸೋಮವಾರ 10/6/2024 ಬೆಳಿಗ್ಗೆ 10ರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸತ್ಕಾರ ಫೌಂಡೇಶನ್ನ ಸಂಗಮೇಶ್ ಉದುಪುಡಿ ತಿಳಿಸಿದರು. ಇದರ ಒಂದು ಸದುಪಯೋಗವನ್ನು ರಾಮದುರ್ಗದ ಜನತೆ ಪಡೆದುಕೊಳ್ಳಬೇಕು. ಈ ಉಚಿತ ಸುವರ್ಣ ಪ್ರಾಶನ ಅಭಿಯಾನದಿಂದ ಆಗುವ ಪ್ರಯೋಜನಗಳು: ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಸಹಕಾರಿ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ತ್ರಿದೋಷಗಳಾದ ವಾತ, ಪಿತ್ತ, ಕಫವನ್ನು ಸಮತೋಲನದಲ್ಲಿ ಇಡುತ್ತದೆ, ಸಿಟ್ಟು, ಭಯ ಹಾಗೂ ಹಿಂಜರಿಕೆಯನ್ನು ತಡೆದುಕೊಳ್ಳುತ್ತದೆ. ಚಿಕ್ಕ ಮಕ್ಕಳಿಗೆ ಈ ಪ್ರಾಶನವನ್ನು ಮಾಡಿಸಲಿ ಹಾಗೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ಸತ್ಕಾರ ಫೌಂಡೇಶನ್ನ ಪದಾಧಿಕಾರಿಗಳು ಇಂದು ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ವಿನಂತಿಯನ್ನ ಮಾಡಿದರು. ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಂದು ಉಚಿತವಾಗಿ ಸತ್ಕಾರ ಫೌಂಡೇಶನ್ ವತಿಯಿಂದ ಸ್ವರ್ಣಬಿಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ ಎಂದು ತಿಳಿಸಿದರು. ಈ ವೇಳೆ ಸತ್ಕಾರ ಫೌಂಡೇಶನ್ನ ಸಂಗಮೇಶ್ ಉದುಪುಡಿ, ಬಸವರಾಜ್ ಆರಿಬೆಂಚಿ, ಸುಹಾಸ್ ಆರಿಬೆಂಚಿ, ವಿಕಾಸ್ ರೂಡ್ಗಿ, ವಿನಾಯಕ್ ಗಂಗಣ್ಣವರ್ ಸೇರಿದಂತೆ ಮುಂತಾದವರು ಈ ವೇಳೆ ಉಪಸ್ಥಿತರಿದ್ದರು.
ಪತ್ರಿಕಾ ಬಳಗದ ಮಿತ್ರರಿಗೆ ಶುಭೋದಯ ಹಾಗೂ ನಮಸ್ಕಾರ. ನಾವು ಪ್ರಸ್ತುತವಾಗಿ ರಾಮದುರ್ಗದಲ್ಲಿ ಸತ್ಕಾರ್ಯ ಫೌಂಡೇಶನ್ ಅಂಥೇಳಿ ಒಂದು ಸಂಘಟನೆಯನ್ನು ಮಾಡಿಕೊಂಡು ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈಗಾಗಲೇ ಕೆಲಸಗಳನ್ನ ಶುರು ಮಾಡಿದ್ದೀವಿ. ಬಹುತೇಕರಿಗೆ ಗೊತ್ತಿದೆ ಅಂತಲೂ ನಾನು ಭಾವಿಸ್ತೀನಿ. ತಮಗೆಲ್ಲ ಬಹುತೇಕ ತಿಳಿದಿರೋ ಹಾಗೆ ಈಗಾಗಲೇ ನಾವು ಕಳೆದ 3 ತಿಂಗಳಿಂದನೂ ಈ 15 ವರ್ಷದ ಒಳಗಿನ ಮಕ್ಕಳಿಗೆ ಸುವರ್ಣಪ್ರಾಶನ ಹಾಕುವಂಥ ಕೆಲಸವನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಈ ಉದ್ದೇಶ ಏನು ಅಂತಂದರೆ, ನಮಗೆಲ್ಲ ಗೊತ್ತಿದೆ, ಇವಾಗ ಮೊನ್ನೆ ಕೋವಿಡ್ ಸಂದರ್ಭದಲ್ಲಿನೇ ವ್ಯಾಕ್ಸಿನೇಷನನ್ನು ನಾವು ಹಾಕಿಸ್ಕೊಂಡ್ವಿ. ಕೋವಿಡ್ ಬರಬಾರ್ದು ಅನ್ನೋ ಕಾರಣಕ್ಕೆ ಆ ಥರದ ನಾವು ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡ್ವಿ. ಅದೇ ರೀತಿಯೇ ಈ ಪೋಲಿಯೋ ಬರಬಾರ್ದು ಅಂಥೇಳಿ ಪೋಲಿಯೋ ವ್ಯಾಕ್ಸಿನೇಷನ್ ಹಾಕಿಸ್ಕೊತೀವಿ, ದಡಾರ್ ಬರಬಾರ್ದು ಅಂತ ದಡಾರ್ ವ್ಯಾಕ್ಸಿನೇಷನ್ ಹಾಕಿಸ್ಕೊತೀವಿ. ಹೀಗೆ ಬೇರೆ ಬೇರೆ ತರಹದ ಕಾಯಿಲೆಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಮುಂಚೆಯಿಂದನೂ ನಾವು ಆ ಒಂದು ವ್ಯಾಕ್ಸಿನೇಷನ್ಗಳನ್ನ ಹಾಕಿಸ್ಕೊತ ಬಂದಿದ್ದೀವಿ. ನಮ್ಮಲ್ಲಿ ಋಷಿ ಪರಂಪರೆಯಿಂದನೂ ಈ ಆಯುರ್ವೇದದಲ್ಲಿ ಸುವರ್ಣಪ್ರಾಶನ ಅನ್ನುವಂಥದ್ದನ್ನು ಮುಂಚೆಯಿಂದನೂ ನಮ್ಮ ತಾತ ಮುತ್ತಜ್ಜರ ಕಾಲದಿಂದನೂ ಬಹುತೇಕರು ಮನೆಯಲ್ಲಿನೇ ತಯಾರು ಮಾಡ್ತಿದ್ರು. ಆಮೇಲೆ ಕೆಲವೊಂದಷ್ಟು ಆಯುರ್ವೇದಿಕ್ ಹಾಸ್ಪಿಟಲ್ಗಳಲ್ಲೂ ಹಾಕ್ತಾಯಿದ್ರು. ಪ್ರಸ್ತುತವಾಗಿಯೂ ಆಯುರ್ವೇದಿಕ್ ಹಾಸ್ಪಿಟಲ್ಗಳಲ್ಲಿ ಇದನ್ನು 200 ರೂಪಾಯಿ 300 ರೂಪಾಯಿ ಚಾರ್ಜ್ ಮಾಡಿ ಹಾಕ್ತಾ ಬಂದಿದ್ದಾರೆ ಈಗ ಪ್ರಸ್ತುತವಾಗಿಯೂ ಸಹ.
ಈ ಬಂಗಾರಕ್ಕೆ ಅಗ್ನಿ ಸಂಸ್ಕಾರ ಕೊಟ್ವಿ ಅಂದರೆ ಅದು ಭಸ್ಮದ ರೂಪದೊಳಗಡೆ ಬರುತ್ತೆ. ಅದನ್ನು ಸುವರ್ಣ ಭಸ್ಮ ಅಂತ ಕರೀತಾರೆ. ಆ ಸುವರ್ಣ ಭಸ್ಮಕ್ಕೆ ಜೇನು, ಅಶ್ವಗಂಧ, ಬಜೆ ಈ ಥರದ ಒಂದಷ್ಟು ಹರ್ಬ್ಸ್ ಹಾಕಿದ ಮೇಲೆ ರೆಡಿ ಆಗ್ತಕ್ಕಂಥ ರೆಮಿಡಿನೇ ಈ ಸುವರ್ಣ ಪ್ರಾಶನ ಅಂತ ಕರಿತೀವಿ ಅದನ್ನು. ರಾಜ್ಕೋಟದಲ್ಲಿ ಸಂಸ್ಕೃತಿ ಆರ್ಯ ಗುರುಕುಲಂ ಅಂಥೇಳಿ ಬಹುತೇಕ ನಮ್ಮ ದೇಶದಲ್ಲಿನೇ ಒಂದು ದೊಡ್ಡ ಗುರುಕುಲ. ಅಲ್ಲಿರ್ತಕ್ಕಂಥ ಆಚಾರ್ಯರು ಮೆಹುಲ್ಬಾಯ್ ಆಚಾರ್ಯ ಅಂಥೇಳಿ ಅವ್ರ ಹೆಸರು. ಅವರು ಒಂದ್ಸಲ ರಾಷ್ಟ್ರಪತಿ ಹಾಗೂ ಒಂದ್ಸಲ ಉಪರಾಷ್ಟ್ರಪತಿಗಳಿಂದ ಈ ಒಂದು ಸುವರ್ಣ ಪ್ರಾಶನಕ್ಕೆ ಮನ್ನಣೆಯನ್ನು ತಗೊಂಡಿದ್ದಾರೆ. ಆಮೇಲೆ ಕೇಂದ್ರ ಸರ್ಕಾರದಿಂದ ಒಂದು ಅನುದಾನವನ್ನು ತಗೊಂಡು ಇದು ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಅವರದ್ದೇ ಒಂದಷ್ಟು ಕೇಂದ್ರಗಳನ್ನು ಮಾಡಿಕೊಂಡು ಎಲ್ಲಿ ಆರ್ಗ್ಯಾನಿಕ್ ಸ್ಟೋರ್ಗಳಿದ್ದಾವೆ, ಈ ತರಹದ ಏನು ಸ್ವದೇಶಿ ಮಾಡುವಂಥವ್ರು, ಈ ಥರದವ್ರನ್ನ ಒಂದಷ್ಟು ಸಂಪರ್ಕ ಮಾಡಿಕೊಂಡು ಅವರಿಂದ ಈ ಕೆಲಸವನ್ನು ಅವ್ರು ಮಾಡಿಸ್ತಾ ಬಂದಿದ್ದಾರೆ. ಆ ಪೈಕಿ ನಾವು ಸಹ ಅದನ್ನು ರಾಮದುರ್ಗದಲ್ಲಿ ಕಳೆದ 3 ತಿಂಗಳಿಂದ ಪ್ರಾರಂಭ ಮಾಡಿದ್ದೀವಿ. ಪತ್ರಿಕಾ ಬಳಗದವರು ಏನಿದ್ದೀರಾ ಈ ಥರದ ಮಾಹಿತಿಯನ್ನು ಇನ್ನಷ್ಟು ಜನರಿಗೆ ತಲುಪಿಸೋ ಮುಖಾಂತರ ಪ್ರತಿಯೊಬ್ಬರಿಗೂ ಇದರ ಒಂದು ಸದುಪಯೋಗ ಆಗುವಂಥದ್ದು ನನ್ನ ಆಶಯ. ಇದರ ಜೊತೆಗೇನೆ ಬಹುತೇಕ ನಮಗೆಲ್ಲ ಗೊತ್ತಿದೆ ಈ ಗರ್ಭ ಸಂಸ್ಕಾರ ಅನ್ನುವಂಥದ್ದು, ಆಮೇಲೆ ಇದು ಗರ್ಭ ಸಂಸ್ಕಾರ ಅನ್ನುವಂಥದ್ದು, ಆಮೇಲೆ ಪಂಚಗವ್ಯ ಬೇಸ್ಡ್ ಒಂದು ಮೆಡಿಕೇಷನ್ ಅನ್ನುವಂಥದ್ದು. ಪಂಚಗವ್ಯ ಅಂತಂದರೆ ಗೋಮಯ, ಗೋಮೂತ್ರ, ಹಾಲು, ಮಜ್ಜಿಗೆ ಮತ್ತು ತುಪ್ಪ, ಈ ಒಂದು 5 ಪಂಚಗವ್ಯವನ್ನು ಬಳಸ್ಕೊಂಡು ಅದರ ಜೊತೆಗೆ ಅದಕ್ಕೆ ಆಯಾ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಏನೇನು ಹರ್ಬ್ಸ್ ಬೇಕಾಗುತ್ತೆ ಅದನ್ನು ಉಪಯೋಗ ಮಾಡಿಕೊಂಡು ಮಾಡುವಂಥ ಚಿಕಿತ್ಸೆನ ಪಂಚಗವ್ಯ ಚಿಕಿತ್ಸೆ ಅಂತ ಕರೀತಾರೆ. ಈ ಒಂದು ಪಂಚಗವ್ಯ ಚಿಕಿತ್ಸೆಯನ್ನು ಸಹ ರಾಮದುರ್ಗದಲ್ಲಿ ಮಹಾನಗರದಲ್ಲಿರ್ತಕ್ಕಂಥವ್ರಿಗೆ ಅದಕ್ಕೆ ಏನೇನು ಬೇಕು ಅನ್ನುವಂಥದ್ದನ್ನು ನಾವು ಉಚಿತವಾಗಿಯೇ ಒಂದು ಕನ್ಸಲ್ಟೇಷನನ್ನು ಸಮೀಪದಲ್ಲೇ ನಾವು ಪ್ರಾರಂಭ ಮಾಡೋರಿದ್ದೀವಿ. ಈ ತರಹದ್ದು ಇದರ ಜೊತೆಗೇನೆ ಸಾಕಷ್ಟು ನಮ್ಮ ದೇಸಿ ಕ್ರೀಡೆಗಳಿದ್ದಾವೆ. ಈಗಾಗಲೇ ಅವು ಸಾಕಷ್ಟು ಜನ ಮರೆತು ಸಹ ಹೋಗಿದ್ದಾರೆ. ನಮಗೆ ಗೊತ್ತಿರ್ಬೋದು, ನಾಗರ ಪಂಚಮಿ ದಿವಸ ನಾವು ಹುತ್ತಕ್ಕೆ ಹಾಲೆರಿತೀವಿ. ಮಹಿಳೆಯರೇ ಹೋಗಿ ಹಾಲೆರಿತಾರೆ, ಪುರುಷರು ಯಾರು ಹೋಗೋದಿಲ್ಲ. ಅದ್ರ ಹಿಂದಿರೋ ಉದ್ದೇಶ ಏನು ಅಂತಂದರೆ, ನಾನು ನಮ್ಮ ದೇಸಿ ಹಸುವಿನ ಹಾಲನ್ನು ಆ ಹುತ್ತದಲ್ಲಿರ್ತಕ್ಕಂಥ ಹುತ್ತದ ಮಣ್ಣಿಗೆ ಹಾಕೋದ್ರಿಂದ ಒಂದು ವಿಶೇಷವಾದಂಥ ಆಕ್ಸೈಡ್ ಬಿಡುಗಡೆ ಆಗುತ್ತೆ. ಆ ಬಿಡುಗಡೆ ಆದಂಥ ಆಕ್ಸೈಡನ್ನು ಯಾರು ಮಹಿಳೆಯರಿದ್ದಂತಕ್ಕಂಥವ್ರು ಆಸ್ವಾದಿಸಿದರು ಅಂತಂದರೆ ಅವರ ಗರ್ಭಕ್ಕೆ ಒಂದು ವಿಶೇಷವಾದಂಥ ಶಕ್ತಿ ಬರುತ್ತೆ. ಆ ಕಾರಣಕ್ಕೇ ಹಾಲು ಹಾಕಿದ ತಕ್ಷಣ ಯಾರೂ ಬರೋದಿಲ್ಲ, ಅದಕ್ಕೊಂದು ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಈ ಥರದ ಸಾಕಷ್ಟು ವಿಷಯಗಳು ನಮ್ಮ ಹಿಂದೂ ಪರಂಪರೆಯಲ್ಲಿ ಈ ಮುಂಚೆಯಿಂದನೂ ಬಂದಿದೆ. ನಾವು ಅದನ್ನು ಮುಂದಿನ ಪೀಳಿಗೆಗೆ ರವಾನಿಸುವಲ್ಲಿ ನಾವು ಈಗಾಗಲೇ ಫೇಲ್ ಆಗಿದ್ದೀವಿ. ಈ ಥರದ ಒಂದಷ್ಟು ಮಾಹಿತಿಗಳೇನಿದ್ದಾವೆ ಅವನ್ನ ಹೊಕ್ಕು ತೆಗೆದು ಅದನ್ನು ಸಮಾಜಕ್ಕೆ ಪರಿಚಯ ಮಾಡುವಂಥದ್ದಾಗಿರ್ಬೋದು. ಆಮೇಲೆ ಸಾಕಷ್ಟು ಜನ ಹುತಾತ್ಮರು ಈಗಾಗಲೇ ಆಗಿ ಹೋಗಿದ್ದಾರೆ. ಆಮೇಲೆ ಕೆಲವೊಂದಷ್ಟು ಜನರದ್ದು ಮಾತ್ರ ನಮ್ಗೆ ಗೊತ್ತಿರೋರು, ಇವರು ನಮ್ಮ ಜಾತಿಗೆ ಸೀಮಿತರು ಅಂಥೇಳಿ ಯಾರೋ ಅವರನ್ನು ತೋರಿಸುವಂಥದ್ದಾಗಿರ್ಬೋದು.
ಈ ನಮ್ಮ ಒಬ್ಬ ರಾಜಕಾರಣಿ ಇರ್ತಕ್ಕಂಥ ವ್ಯಕ್ತಿ ನನ್ನ ಜಾತಿಗೆ ಸಂಬಂಧಪಟ್ಟಂಥವನ್ನ ನಾನು ಸ್ಟ್ಯಾಚ್ಯೂ ಮಾಡಬೇಕು, ಆ ಥರದ್ದು ಈ ಥರದ್ದು. ಇವುಗಳ ಮಧ್ಯೆ ಏನಾಗ್ಬಿಟ್ಟಿದೆ, ಸಾಕಷ್ಟು ಜನ ಹುತಾತ್ಮರು ತಾವು ಮಾಡಿರ್ತಕ್ಕಂಥ ಈ ಹಲಗಲಿ ಬೇಡರಾಗಿರ್ಬೋದು, ಈ ಥರದವರು ಬೇರೆ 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 ಥರದ್ದು ಸಾಕಷ್ಟು ಜನ ಕೆಲಸ ಮಾಡಿದಂಥವ್ರು ಈಗಾಗಲೇ ಅಳೆದು ಹೋಗಿದ್ದಾರೆ. ಆ ಥರದವ್ರನ್ನ ಸಮಾಜಕ್ಕೆ ಪರಿಚಯ ಮಾಡುವಂಥದ್ದು. ಆಮೇಲೆ ಈ ಆಗಸ್ಟ್ 15 ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ, ಬೇರೆ ಬೇರೆ ಥರದ ಈ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಈ ಥರದ ವ್ಯಕ್ತಿಗಳನ್ನ ಕರೆಸಿ ಅವರನ್ನ ಸಮಾಜಕ್ಕೆ ಪರಿಚಯ ಮಾಡುವಂಥದ್ದು, ಅವರಿಂದ ನಾವು ಪ್ರೇರಣೆ ಪಡ್ಕೊಳ್ಳುವಂಥದ್ದು ಕೆಲಸಗಳನ್ನ ನಮ್ಮ ಸಂಘ ಪ್ರಾರಂಭ ಮಾಡೋದು. 10 ಬೆರಣಿ ಇದೆ, ಇದಕ್ಕೆ 70 ರೂಪಾಯಿ ನಾವು ತೊಗೊತೀವಿ. ಬಹುತೇಕ ನಮ್ಗೆ ಗೊತ್ತಿರ್ಬೋದು 1 ಲೀಟ್ರ್ ಹಾಲಿಗೆ ನಾವು ಎಷ್ಟು ಹಣ ಕೊಡ್ತೀವಿ ಅಂತೇಳಿ. ಅದು ಕೊಡುವಂಥ ಸಾಕಷ್ಟು ಸಗಣಿ ಬರುತ್ತೆ. ಅದರಿಂದ ಆ ಬರ್ತಕ್ಕಂಥ ಸಗಣಿನ ನಾವು ಸಂಗ್ರಹ ಮಾಡಿಕೊಂಡು ಈ ಥರದ ಬೆರಣಿಗಳನ್ನು ಮಾರಾಟ ಮಾಡೋದಾಗಿರ್ಬೋದು. ಆಮೇಲೆ ಇದೊಂದು ಗಣೇಶನ ಮೂರ್ತಿ ಇದೆ, ಇದು ತುಂಬ ಚೆನ್ನಾಗಿದೆ ಇದು ಗಣೇಶನ ಮೂರ್ತಿ. ಆಮೇಲೆ ಇದು ಏನು ಬರ್ತಕ್ಕ ನಮ್ಮ ಫೋನಿನ ಮೂಲಕ ಬರ್ತಿರ್ತಕ್ಕಂಥದ್ದು ಏನು ರೇಡಿಯೇಷನ್ ಇರುತ್ತೆ ಅದನ್ನು ಹೀಲ್ ಮಾಡುವಂಥ ಕೆಲಸವನ್ನು ಇದನ್ನು ಮಾಡುತ್ತೆ. ನಾವು ನಮ್ಮ ಮನೆಯಲ್ಲಾಗಿರ್ಬೋದು, ಇಲ್ಲ ನಮ್ಮ ಗಾಡಿಗಳೇನಿದೆ ಆ ಜಾಗದಲ್ಲಿ ಇದನ್ನು ಅಂಟಿಸುವಂಥದ್ದಾಗಿರ್ಬೋದು. ಇದನ್ನು ಮಾಡಿದರೆ ಇದು ಏನು ರೇಡಿಯೇಷನ್ ಇರುತ್ತೆ ಅದನ್ನು ಹೀಲ್ ಮಾಡುವಂಥದ್ದು. ಆಮೇಲೆ ಪ್ರಕೃತಿ ಕೂಡ ಸ್ವಚ್ಛವಾಗಿ ಆಗುತ್ತೆ.